ಇವತ್ತು ನಾವು ಸೆವೆಂತ್ ಗ್ರಹ ಶನಿ ಗ್ರಹ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ. ಶನಿ ಗ್ರಹ ಜೆಮ್ಸ್ಟೋನ್ಸ್ ಬಗ್ಗೆ, ಯಾವ್ದ್ಯಾವುದು ಶನಿ ಗ್ರಹ ಜೆಮ್ಸ್ಟೋನ್ ಬರುತ್ತೆ, ಪ್ರೀಷಿಯಸ್ ಕ್ಯಾಟಗರೀಸ್ನಲ್ಲಿ ಯಾವುದೋ ಜೆಮ್ಸ್ಟೋನ್ ಬರುತ್ತೆ, ಸೆಮಿ ಪ್ರೀಷಿಯಸ್ ಕ್ಯಾಟಗರೀಸ್ನಲ್ಲಿ ಯಾವ ಜೆಮ್ಸ್ಟೋನ್ ಬರುತ್ತೆ, ಅದ್ರ ಬಗ್ಗೆ ನಾವು ಚರ್ಚೆ ಮಾಡೋಣ. ನೋಡಿ, ಪ್ರೀಷಿಯಸ್ ಕ್ಯಾಟಗರೀಸ್ನಲ್ಲಿ ಇಂದ್ರನೀಲ ಜೆಮ್ಸ್ಟೋನ್ ಬರುತ್ತೆ, ಓಕೆನಾ? ಅದು ಬಂದ್ಬಿಟ್ಟು ಬ್ಲೂ ಸಫೈರ್ ಜೆಮ್ಸ್ಟೋನ್ ನಾವು ಹೇಳ್ತೀವಿ. ಸೆಮಿ ಪ್ರೀಷಿಯಸ್ ಕ್ಯಾಟಗರೀಸ್ನಲ್ಲಿ ಅಮೆಥಿಸ್ಟ್ ಒಂದು ಜೆಮ್ಸ್ಟೋನ್ ಬರುತ್ತೆ, ಲ್ಯಾಪಿಸ್ ಲ್ಯಾಪಿಸ್ ಲುಜುಲಿನು ನಾವು ಅದಕ್ಕೆ ಹೇಳ್ತಾರೆ, ಲ್ಯಾಪಿಸ್ ಜೆಮ್ಸ್ಟೋನ್ ಬರುತ್ತೆ. ಪ್ಲಸ್ ಅದಾದಮೇಲೆ ಬೇರೆ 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 ಜೆಮ್ಸ್ಟೋನ್ ಬರುತ್ತೆ. ಮೇನ್ಲಿ ನಾವು ಯೂಸ್ ಮಾಡೋದು ಎರಡು ಜೆಮ್ಸ್ಟೋನ್, ಅದು ಯಾವುದಂದರೆ ಅಮೆಥಿಸ್ಟ್ ಪ್ಲಸ್ ಲ್ಯಾಪಿಸ್. ಇದು ಎರಡು ಜೆಮ್ಸ್ಟೋನ್ ಸೆಮಿ ಪ್ರೀಷಿಯಸ್ ಕ್ಯಾಟಗರೀಸ್ನಲ್ಲಿ ಬರುತ್ತೆ. ಪ್ರೀಷಿಯಸ್ ಕ್ಯಾಟಗರೀಸ್ನಲ್ಲಿ ಬರೀ ಒಂದೇ ಒಂದು ಜೆಮ್ಸ್ಟೋನ್ ಬರೋದು, ಅದು ಬಂದುಬಿಟ್ಟು ಇಂದ್ರನೀಲ ಜೆಮ್ಸ್ಟೋನ್, ಅದು ಬಂದ್ಬಿಟ್ಟು ಬ್ಲೂ ಸಫೈರ್ ಜೆಮ್ಸ್ಟೋನ್ ನಾವು ಹೇಳ್ತೀವಿ. ನೋಡಿ, ಬ್ಲೂ ಸಫೈರ್ ಜೆಮ್ಸ್ಟೋನ್ಗೆ ಹೇಗೆ ನಾವು ಐಡೆಂಟಿಫೈ ಮಾಡಬೇಕು, ಆಯ್ಕೆ ಹೆಂಗೆ ಮಾಡಬೇಕು, ಅದು ಎರಡು ವಿಧಾನ ಇದೆ. ಫಸ್ಟ್ ಒನ್ is certificate ಮೂಲಕ ನಾವು ಐಡೆಂಟಿಫೈ ಮಾಡಬಹುದು. ಸರ್ಟಿಫಿಕೇಟ್ನಲ್ಲಿ ನಾವು ತ್ರೀ ಥಿಂಗ್ಸ್ ನಾವು ನೋಡಬೇಕು. First one is hardness, reflective index, specific gravity. Hardness blue sapphire ಬಂದುಬಿಟ್ಟು ನೈನ್ ಇದೆ, ಸ್ಪೆಸಿಫಿಕ್ ಗ್ರಾವಿಟಿ ಬ್ಲೂ ಸಫೈರ್ದು ಫೋರ್ ಇದೆ. ಅದಾದಮೇಲೆ ರಿಫ್ಲೆಕ್ಟಿವ್ ಇಂಡೆಕ್ಸ್ ಸ್ಪೆ ಇಂದ್ರನೀಲದ್ದು one point seven six to one point seven seven ಇದೆ. ಯೆಲ್ಲೋ ಸಫೈರ್ ಮತ್ತು blue sapphire hardness, specific gravity plus reflective index similar ಇರುತ್ತೆ. ಇದು ಬಂದ್ಬಿಟ್ಟು ಸಫೈರ್ಸ್ ಕ್ಯಾಟಗರಿನಲ್ಲಿ ಬರುತ್ತೆ. ಸಫೈರ್ಸ್ ಕ್ಯಾಟಗರಿನ ಅಂದರೆ ಒಂದೇ ಒಂದು ಫ್ಯಾಮ್ಲಿ ಬರೋದು ಸಫೈರ್ಸ್. ಅದ್ನಲ್ಲಿ ಯೆಲ್ಲೋ ಸಫೈರ್ನು ಸೇಮ್ ಇರುತ್ತೆ, ಬ್ಲೂ ಸಫೈರ್ನು ಸೇಮ್ ಇರುತ್ತೆ, ವೈಟ್ ಸಫೈರ್ನು ಸೇಮ್ ಇರುತ್ತೆ, ಪಿಂಕ್ ಸಫೈರ್ನು ಸೇಮ್ ಇರುತ್ತೆ, ಪ್ಲಸ್ ಬೇರೆ ಬೇರೆ ಸಫೈರ್ಸ್ನು ಸೇಮ್ ಇರುತ್ತೆ, ಬಟ್ ಕಲರ್ಸ್ ವೇರಿಯೇಷನ್ಸ್ ಇರುತ್ತೆ. ಸಫೈರ್ಸ್ ಅಂದರೆ ಒಂದೇ ಒಂದು ಕ್ಯಾಟಗರಿನಲ್ಲಿ ಬರುತ್ತೆ, ಓಕೆನಾ? ಫಸ್ಟ್ ಒನ್ is ನಮಗೆ ರಿಫ್ಲೆಕ್ಟಿವ್ ಇಂಡೆಕ್ಸ್ ಗೊತ್ತಾಯಿತು, ಸ್ಪೆಸಿಫಿಕ್ ಗ್ರಾವಿಟಿ ಗೊತ್ತಾಯಿತು, ಹಾರ್ಡ್ನೆಸ್ ಗೊತ್ತಾಯಿತು. ಸೆಕೆಂಡ್ ಕಾ ನಾವು ಹೇಗೆ ಮೆಥಡ್ನಲ್ಲಿ ನೋಡಬೇಕಂದ್ರೆ ಆ ಒಂದು ಎಕ್ಸ್ಪೀರಿಯನ್ಸ್ನಲ್ಲಿ ನಾವು ಆ ಒಂದು ಜೆಮ್ಸ್ಟೋನ್ ನೋಡಬಹುದು. ಫಸ್ಟ್ ಒನ್ ನಾವು ಲೂಪ್ ನಾವು ತೊಗೊಳ್ಬೇಕು. ಆ ಒಂದು ಲೂಪ್ನಲ್ಲಿ ಹೊರಗಡೆ ಇನ್ಕ್ಲೂಷನ್ಸ್ ನಾವು ನೋಡಬೇಕು. ನ್ಯಾಚುರಲ್ ಇನ್ಕ್ಲೂಷನ್ಸ್ನಲ್ಲಿ ಏನಿರುತ್ತೆ, ಹೊರಗಡೆ ಏನೂ ಇರಲ್ಲ, ಸ್ಕ್ರಾಚಸ್ ಇರುತ್ತೆ, ಸ್ಮಾಲ್ ಡಾಟ್ಸ್ ಇರುತ್ತೆ, ಇನ್ಕ್ಲೂಷನ್ಸ್ ಇರುತ್ತೆ. ಡೂಪ್ಲಿಕೇಟ್ ಅಥವಾ ಟ್ರೀಟೆಡ್ ಬ್ಲೂ ಸಫೈರ್ಸ್ನಲ್ಲಿ ಹೊರಗಡೆ ಬಬಲ್ಸ್ ಇರುತ್ತೆ, ಸ್ಮಾಲ್ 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 ಬಬಲ್ಸ್ ಇರುತ್ತೆ, ಅಥವಾ ಬ್ರೋಕನ್ ಇನ್ಕ್ಲೂಷನ್ಸ್ ಇರುತ್ತೆ, ಅಥವಾ ಯಾವುದೋ ಒಂಥರ ಕಲರ್ ಡಿಫಾಲ್ಟ್ ಇರುತ್ತೆ, ಓಕೆನಾ? ಇವಾಗ ಈ ಜನ್ರೇಷನ್ನಲ್ಲಿ ಡೂಪ್ಲಿಕೇಟ್ ಬ್ಲೂ ಸಫೈರ್ಸ್ ತುಂಬ ಬರ್ತಾ ಇದೆ. ಡೂಪ್ಲಿಕೇಟ್ ಬ್ಲೂ ಸಫೈರ್ಸ್ ಅಂದರೆ ಕಲರ್ ಟ್ರೀಟೆಡ್ ಬ್ಲೂ ಸಫೈರ್ಸ್ ನಾವು ಹೇಳ್ತೀವಿ, ಥರ್ಮಲ್ ಟ್ರೀಟೆಡ್ ಬ್ಲೂ ಸಫೈರ್ಸ್ ನಾವು ಹೇಳ್ತೀವಿ. ಈ ಥರ ಬ್ಲೂ ಸಫೈರ್ಸ್ ತುಂಬ ಬರ್ತಾ ಇದೆ. ಒಂದು ಕಡೆ ಅವು ಆ ಒಂದು ಬ್ಲೂ ಸಫೈರ್ಸ್ಗೆ ಹೇಗೆ ನಾವು ಐಡೆಂಟಿಫೈ ಮಾಡಬೇಕಂದ್ರೆ, ಒಂದು ಕಡೆ ತುಂಬ ಬ್ಲೂ ಇರುತ್ತೆ, ಒಂದು ಕಡೆ ತುಂಬ ವೈಟ್ ಇರುತ್ತೆ, ಒಂದು ಕಡೆ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಇರುತ್ತೆ. ಅದು ಕಲರ್ ಟ್ರೀಟೆಡ್ ಯೆಲ್ಲೋ ಸಫೈರ್. ಒಂದೇ ಒಂದು ಜೆಮ್ಸ್ಟೋನಲ್ಲಿ ಎರಡು ಮೂರು ಕಲರ್ ಸ್ಪ್ಲಿಟ್ ಇದೆ ಅಂದರೆ ಅದು hundred and ten percent duplicate yellow sapphires ಅದು.
ಕಲರ್ ಸ್ಪ್ಲಿಟ್ ಇರಬಾರ್ದು, ಒಂದೇ ಥರ ಕಲರ್ ಇರಬೇಕು, ಎಲ್ಲ ಒಂದು ಕಲರ್ನಲ್ಲಿ ಇರಬೇಕು. ಅದೇ hundred percent natural yellow sapphire. ಅದು ಕಲರ್ ಟ್ರೀಟ್ ಮಾಡಿ ಸೇಲ್ ಮಾಡ್ತಾ ಇದ್ದಾರೆ. ಸೊ ನೀವು ಒಂದು ಸತಿ ಆ ಒಂದು ಯೆಲ್ಲೋ ಸಫೈರ್ ಅಥವಾ ಒಂದು ಬ್ಲೂ ಸಫೈರ್ಗೆ ನೀವು ಐಡೆಂಟಿಫೈ ಮಾಡಿ ಟಾರ್ಚ್ ಲೈಟ್ ಮೂಲಕ ನೀವು ನೋಡ್ಬೋದು. ಹೊರಗಡೆ ಅಥವಾ ಎರಡು ಮೂರು ಕಲರ್ಸ್ ಇದೆ ಅಥವಾ ಒಂದೇ ಒಂದು ಕಲರ್ ಇದೆ. ಇದು ಬೇಸಿಕ್ ಇಂಗ್ಲೀಷ್ನಲ್ಲಿ ನಾವು ನೋಡ್ಬೋದು. ಸೆಕೆಂಡ್ ಒನ್, ಹೊರಗಡೆ ಕ್ಲಾರಿಟಿ ಹೆಂಗಿದೆ, ಆ ಒಂದು ಕ್ಲಾರಿಟಿ ಹೊರಗಡೆ ಏನು ಒಂದು ಕಲರ್ ಇನ್ಕ್ಲೂಷನ್ಸ್ ಇದೆ ಅಥವಾ ಡಾಟ್ಸ್ ಇದೆ ಅಥವಾ ಬಬಲ್ಸ್ ಇದೆ ಅಥವಾ ಯಾವುದೋ ಒಂಥರ ಡೂಪ್ಲಿಕೇಟ್ ಗ್ಲಾಸ್ ಇನ್ಕ್ಲೂಷನ್ಸ್ ಇದೆ, ಅದನ್ನು ನಾವು ನೋಡಿ ನಾವು ಕ ಹೊರಗಡೆ ಕ್ಲಾರಿಟಿ ಮೂಲಕ ನಾವು ಐಡೆಂಟಿಫೈ ಮಾಡ್ಬೋದು. ನಾರ್ಮಲಾಗಿ ಆ ಒಂದು ತೂಕ ಎಷ್ಟಿದೆ, ಆ ಒಂದು ತೂಕನಲ್ಲಿಯೂ ಕೂಡ ಆ ಒಂದು ಜೆಮ್ಸ್ಟೋನು ಐಡೆಂಟಿಫೈ ಮಾಡ್ಬೋದು. ಆ ಒಂದು ಜೆಮ್ಸ್ಟೋನ್ ಕಟ್ಟಿಂಗ್ ಹೆಂಗಿದೆ, ಕಟ್ಟಿಂಗ್ ನೋಡಿಕೊಂಡು ನಾವು ಆ ಒಂದು ಜೆಮ್ಸ್ಟೋನ್ ಐಡೆಂಟಿಫೈನು ನಾವು ಮಾಡ್ಬೋದು. ಓಕೆನಾ? ಇದು ಐಡೆಂಟಿಫೈ ಹೆಂಗೆ ಮಾಡಬೇಕು ಇದು ಗೊತ್ತಾಯಿತು. ನಾವು ಯಾವ ಕ್ವಾಲಿಟಿ ಎಲ್ಲ ಬ್ಲೂ ಸಫೈರ್ ನಾವು ಪರ್ಚೇಸ್ ಮಾಡಬೇಕು ಅಥವಾ ಸೆಲೆಕ್ಟ್ ಮಾಡಬೇಕು, ಅದು ಒಂದು ಇಂಪಾರ್ಟೆಂಟ್ ಇರುತ್ತೆ. ನೋಡಿ, ಕ್ವಾಲಿಟಿ ಸೆಲೆಕ್ಟ್ ಮಾಡೋಕ್ಕೆ ನಾವು ಫೋರ್ ಥಿಂಗ್ಸ್ ಹೇಳ್ತೀವಿ. First one is cut, colour, clarity and weight. ಈ ಫೋರ್ ಥಿಂಗ್ಸ್ನ ನಾವು ಐಡೆಂಟಿಫೈ ಮಾಡ್ಬೋದು. ಕಟ್ಟಿಂಗ್ ತುಂಬ ಇಂಪಾರ್ಟೆಂಟ್ ಇದೆ ಬ್ಲೂ ಸಫೈರ್ಸ್ನಲ್ಲಿ. ಯಾವತ್ತೂ ಓವಲ್ ಶೇಪ್ನಲ್ಲಿ ಇರಬೇಕು ಅಥವಾ ಸ್ಕ್ವೇರ್ ಅಥವಾ ರೆಕ್ಟ್ಯಾಂಗಲ್ ಅಥವಾ ರೌಂಡ್ ಶೇಪ್ನಲ್ಲಿ ಚೆನ್ನಾಗಿರುತ್ತೆ. ಆ ಒಂದು ಜೆಮ್ಸ್ಟೋನ್ ಕಟ್ಟಿಂಗ್ you ಶೇಪ್ನಲ್ಲಿ ಇರಬೇಕು, ಸೊ that ಆ ಒಂದು ಜೆಮ್ಸ್ಟೋನ್ ನಿಮ್ಮ ಬಾಡಿನಲ್ಲಿ ಟಚ್ ಆಗ್ತಾ ಇರೆ ಟಚ್ ಟಚ್ ಆಗ್ತಾ ಇರಬೇಕು. ಸೊ ಅಲ್ಲಿ ನೀವು ಆ ಒಂದು ಜೆಮ್ಸ್ಟೋನ್ ನಿಮಗೆ ವರ್ಕ್ ಆಗುತ್ತೆ. ಸೊ ಕಟ್ಟಿಂಗ್ ಆಯಿತು. Second one clarity. Clarity ಒಳಗಡೆ ಯಾವುದೇ ಥರ black dots, inclusions, scratches, lines ಅಥವಾ ಯಾವುದೇ ಥರ ಇನ್ಕ್ಲೂಷನ್ಸ್ ಇರಬಾರ್ದು. ಸೊ ಅಲ್ಲಿ ಎಷ್ಟು ಕ್ಲೀನಾಗಿರುತ್ತೆ ಜೆಮ್ಸ್ಟೋನ್ ಅಷ್ಟು ವರ್ಕ್ ಆಗುತ್ತೆ. ಎಷ್ಟು ಟ್ರಾನ್ಸ್ಪೆರೆಂಟ್ ಇರುತ್ತೆ ಜೆಮ್ಸ್ಟೋನ್, ಸ್ಪೆಷಲಿ ಬ್ಲೂ ಸಫೈರ್ನಲ್ಲಿ ಎಷ್ಟು ಟ್ರಾನ್ಸ್ಪೆರೆಂಟ್ ಇರುತ್ತೆ ಆ ಒಂದು ಬ್ಲೂ ಸಫೈರ್ ಅಷ್ಟು ಬೇಗ ನಿಮಗೆ ರಿಸಲ್ಟ್ ಆಗುತ್ತೆ. ಓಕೆನಾ? Third one is colour. ತುಂಬ ಬ್ಲೂ ಕಲರ್, ಎಷ್ಟು ಬ್ಲೂ ಕಲರ್ ಇರುತ್ತೆ ಆ ಒಂದು ಜೆಮ್ಸ್ಟೋನ್ ಅಷ್ಟು ನಿಮಗೆ ಬೇಗ ಫಲ, ಆ ಒಂದು ಜೆಮ್ಸ್ಟೋನ್ದು ಫಲ ಕೊಡುತ್ತೆ. ಓಕೆನಾ? ಬ್ಲೂ ಕಲರ್ನಲ್ಲಿ ಇರಬೇಕು. ಫೋರ್ತ್ ಒನ್ is ಹೊರಗಡೆ ಇನ್ಕ್ಲೂಷನ್ಸ್ ನಾವು ನೋಡ್ತೀವಿ, ಬ್ರೈಟ್ನೆಸ್ ನಾವು ನೋಡ್ತೀವಿ, ಸ್ಪಾರ್ಕಲ್ ಆಫ್ the gemstone ನಾವು ನೋಡ್ತೀವಿ. ಎಷ್ಟು ಸ್ಪಾರ್ಕಲಿಂಗ್ ಇರುತ್ತೆ ಆ ಒಂದು ಬ್ಲೂ ಸಫೈರ್, ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ ಅಷ್ಟು ಬೇಗ ನಮಗೆ ರಿಸಲ್ಟ್ ಕೊಡುತ್ತೆ. ಇದು ಬಂದುಬಿಟ್ಟು ನಾವು ಹೇಗೆ ಐಡೆಂಟಿಫೈ ಮಾಡಬೇಕು ಮತ್ತು ಹೇಗೆ ಪರ್ಚೇಸ್ ಮಾಡಬೇಕು ಇದು ನಮಗೆ ಗೊತ್ತಾಯಿತು. ಆ ಒಂದು ಜೆಮ್ಸ್ಟೋನಲ್ಲಿ ಯಾವುದೇ ಥರ ಬ್ಲ್ಯಾಕ್ ಡಾಟ್ಸ್, ಬ್ರೋಕನ್ ಇನ್ಕ್ಲೂಷನ್ಸ್ ಇರಬಾರ್ದು. ಬ್ಲ್ಯಾಕ್ ಡಾಟ್ಸ್, ಬ್ರೋಕನ್ ಇನ್ಕ್ಲೂಷನ್ಸ್ ಅದು ಒಂದು ದೋಷ, ಅದು ಒಂದು ಜೆಮ್ ಆ ಥರ ಜೆಮ್ಸ್ಟೋನ್ ನೀವು ವೇರ್ ಮಾಡಬಾರ್ದು. ಓಕೆನಾ? ಸೊ ಇದು ನಮಗೆ ಗೊತ್ತಾಯಿತು. ಕ್ಲಾರಿಟಿ ನಾವು ಹೊರಗಡೆ ನೋಡಬೇಕು, ಟ್ರಾನ್ಸ್ಪೆರೆಂಟ್ ಪೀಸ್ ನಾವು ತೊಗೊಳ್ಬೇಕು. ಅದಾದಮೇಲೆ ಕಲರ್ ಒಂದೇ ಕಲರ್ ತೊಗೊಳ್ಬೇಕು, ಬ್ರಿಲಿಯಂಟ್ ಕಲರ್ ಚೆನ್ನಾಗಿರೋದು ಹೈಫೈ ಶೈನಿಂಗ್ ಜೆಮ್ಸ್ಟೋನ್ ನಾವು ತೊಗೊಳ್ಬೇಕು. ಓಕೆನಾ? ಇದು ಆ ಒಂದು ಜೆಮ್ಸ್ಟೋನ್ ಯಾವುದೇ ಥರ ಯಾವ ಥರ ಜೆಮ್ಸ್ಟೋನ್ ನಾವು ಪರ್ಚೇಸ್ ಮಾಡಬೇಕು ಇದು ನಮಗೆ ಗೊತ್ತಾಯಿತು. ಇದರಲ್ಲಿ ನಮಗೆ ಏನೇನು Benefits ಸಿಗುತ್ತೆ ಅದು ನಾವು ನೋಡೋಣ. ಓಕೆನಾ?
First one is mental ಕ್ಲಿಯರೆನ್ಸ್ಗೆ ಈ ಒಂದು ಜೆಮ್ಸ್ಟೋನ್ ಯೂಸ್ ಮಾಡ್ತಾರೆ. ಶನಿಗ್ರಹ ಜೆಮ್ಸ್ಟೋನ್ ಅಂದರೆ ಎಲ್ಲರೂ ಬೈತಾರೆ. ಏನಕ್ಕಂದರೆ ಇದು ಬಂದ್ಬಿಟ್ಟು ಶನಿ, ಅವ್ನು ಶನಿ ದೇವರು, ಅವನು ಶನಿದು ಎಲ್ಲರೂ ಬೈತಾರೆ. ಏನಕ್ಕಂದರೆ ನಾವು ಬ್ಲೂ ಸಫೈರ್ ಮೇರ್ ವೇರ್ ಮಾಡ್ಬೋದು ಅಥವಾ ಇಲ್ಲ, ಅವ್ನು ಬ್ಲೂ ಸಫೈರ್ ಮೇರ್ ಮಾಡಿದ ತಕ್ಷಣ ಎಷ್ಟೋ ಮನುಷ್ಯ ಹೈ ಪೊಸಿಷನಲ್ಲಿ ಹೋಗ್ಬಿಟ್ಟಿತ್ತು, ಅಥವಾ ಹೈ ಪೊಸಿಷನ್ ಮನುಷ್ಯ ಕೆಳಗಡೆ ಬಂದುಬಿಟ್ಟು ಅವ್ರಿಗೆ ತಿನ್ನೋಕ್ಕೆ, ರಾತ್ರಿ ತಿನ್ನೋಕ್ಕೆ ದುಡ್ಡೂ ಇರಲ್ಲ, ಅಷ್ಟು ಲೋ ಕ್ಯಾಟಗಿರಿನಲ್ಲಿ ಹೋಗ್ಬಿಡುತ್ತೆ. ಸೊ ಬ್ಲೂ ಸಫೈರ್ ರೆಕಮೆಂಡ್ ಮಾಡೋಕ್ಕೆ ಟೈಮ್ನಲ್ಲಿ ಹುಷಾರಾಗಿರಬೇಕು, ವಿಭಿನ್ನವಾಗಿ ನೋಡ್ಕೊಂಡು ಅವನ ಜಾತಕನಲ್ಲಿ ಪೊಸಿಷನ್, ಶನಿಗ್ರಹದ ಪೊಸಿಷನ್ ನೋಡಿಬಿಟ್ಟು ನೀವು ಆ ಒಂದು ಜೆಮ್ಸ್ಟೋನ್ ರೆಕಮೆಂಡ್ ಮಾಡಬೇಕು. ಸೊ ವೆರಿ ಇಂಪಾರ್ಟೆಂಟಾಗಿ ನೀವು ಆ ಒಂದು ಜೆಮ್ಸ್ಟೋನ್ ಐಡೆಂಟಿಫೈ ಮಾಡಬೇಕು, blue sapphire. So first one is mental clearance ಇರುತ್ತೆ. ನೀವು ಯಾವತ್ತೂ ಬ್ಲೂ ಬ್ಲೂ ಸಫೈರ್ ಏನು ಮಾಡ್ತೀರಾ, ಮೆಂಟಲಿ ಕ್ಲಿಯರೆನ್ಸ್ ಇರುತ್ತೆ. ನೀವು ಏನು ಡಿಸಿಷನ್ ಮಾಡ್ತಾಯಿದ್ದೀರಾ ಅಲ್ಲಿ ಕ್ಲಿಯರೆನ್ಸ್ ಇರುತ್ತೆ. ಸೊ ಇದೊಂದು ಕೇಸ್ಕರ ಬ್ಲೂ ಸಫೈರ್ ಯೂಸ್ ಮಾಡ್ತಾರೆ. ಸೆಕೆಂಡ್ ಒನ್ ಏನಂದರೆ ಡಿಲೇ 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 ಕೆಲಸ. ಯಾವುದೋ ಒಂದು ಕೆಲಸ ನೀವು ಮಾಡ್ತಾಯಿದ್ದೀರಾ, ಡಿಲೇ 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 ಆಯ್ತಾ ಡಿಲೇ ಆಗ್ತಾಯಿದೆಯಾ, ಯಾವುದೋ ನೀವು ಫಾರಿನ್ಗೆ ಹೋಗ್ತಾ ಇದ್ದೆ ಇರಲಿ, ಯಾವುದೋ ಒಂದು ಮೇನ್ ಕೆಲಸ ಮಾಡ್ತಾ ಇರಲಿ, ಯಾವುದೋ ಒಂದು ಡಾಕ್ಯುಮೆಂಟ್ಸ್ ಇರಲಿ, ಅದನ್ನಲ್ಲಿ ಡಿಲೇ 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 ಆಗ್ತಾಯಿದೆ. ಕೋರ್ಟ್ ಕಚೇರಿ ಕೆಲಸನಲ್ಲೂ ಅಷ್ಟೇ ಡಿಲೇ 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 ಆಗ್ತಾಯಿದೆ. ಆ ಒಂದು ಡಿಲೇಗೋಸ್ಕರ ಈ ಒಂದು ಜೆಮ್ಸ್ಟೋನ್ ತುಂಬ ಅಂದರೆ ತುಂಬ ಎಫೆಕ್ಟಿವ್ ಆಗಿರುತ್ತೆ. ಥರ್ಡ್ ಒನ್ ಏನಂದರೆ ಆಕ್ಸಿಡೆಂಟ್ನಲ್ಲಿ ಪ್ರೊಟೆಕ್ಷನ್ಗೆ ಜೆಮ್ಸ್ಟೋನ್ ಯೂಸ್ ಮಾಡ್ತಾರೆ ಈ ಒಂದು ಜೆಮ್ಸ್ಟೋನ್ನ. ಆಕ್ಸಿಡೆಂಟಲ್ಲಿ ನಿಮ್ಮ ನೀವು ಏನು ಹೋಗ್ತಾ ಇದ್ದೀರ, ಯಾವುದೇ ಕೆಲಸಕ್ಕೆ ನೀವು ಹೋಗ್ತಾ ಇದ್ದೀರಾ, ಅಲ್ಲಿ ನೀವು ಪ್ರೊಟೆಕ್ಷನ್ ಇರಬೇಕು, ಸೇಫ್ಟಿ ಸೆಕ್ಯೂರಿಟಿ ಪ್ರೊಟೆಕ್ಷನ್ಗೂ ಅಷ್ಟೇ ಈ ಒಂದು ಜೆಮ್ಸ್ಟೋನ್ ಯೂಸ್ ಮಾಡ್ತಾರೆ. ಓಕೆನಾ? ಇದು ತುಂಬ ಚೆನ್ನಾಗಿರುತ್ತೆ ಈ ಒಂದು ಜೆಮ್ಸ್ಟೋನ್. ಥರ್ಡ್ ಒನ್ ಏನಂದರೆ ನಿಮ್ಮ ಬಾಡಿನಲ್ಲಿ ನೆಗೆಟಿವ್ ಎನರ್ಜೀಸ್ ತುಂಬ ಫ್ಲೋ ಆಗ್ತಾ ಇರುತ್ತೆ. ಆ ಒಂದು ನೆಗೆಟಿವ್ ಎನರ್ಜೀಸ್ಗೆ ಕಂಟ್ರೋಲ್ ಮಾಡೋಕ್ಕೆ, ನೆಗೆಟಿವ್ ವೈಬ್ಸ್ಗೆ ಕಂಟ್ರೋಲ್ ಮಾಡೋಕ್ಕೆ ಈ ಒಂದು ಜೆಮ್ಸ್ಟೋನ್ ತುಂಬ ಎಫೆಕ್ಟಿವ್ ಆಗಿರುತ್ತೆ. ಎಷ್ಟೋ ಜನ ಹೇಳ್ತಾರೆ ಮಾಟ ಮಂತ್ರ ದುರುಷ್ಟಿ ಆಗ್ತಾ ಇದೆ ಸರ್, ನಮಗೆ ದುರುಷ್ಟಿ ದೋಷಕ್ಕೆ ಯಾವುದು ಜೆಮ್ಸ್ಟೋನ್ ಇದೆ ಅಂದರೆ ಬ್ಲೂ ಸಫೈರ್ ಜೆಮ್ಸ್ಟೋನ್ ನೀವು ರೆಕಮೆಂಡ್ ಮಾಡ್ಬೋದು. ಇದು ಬಂದುಬಿಟ್ಟು basic advantages, basic benefits blue ಸಫೈರ್ದು. ನಾವು ನೋಡೋಣ ಹೆಲ್ತ್ Benefits ಏನೇನು ನಿಮಗೆ ಈ ಒಂದು ಜೆಮ್ಸ್ಟೋನ್ದು ಸಿಗುತ್ತೆ ಅದು ನೋಡೋಣ. ಫಸ್ಟ್ ಒನ್ is hair ಪ್ರಾಬ್ಲಮ್ಸ್ಗೆ. ಹೇರ್ನಲ್ಲಿ ಏನಾದರೂ ಒಂದು ಪ್ರಾಬ್ಲಮ್ಸ್ ಇದೆ, ಹೇರ್ ಲಾಸ್ ಆಗ್ತಾ ಇದೆ, ಹೇರ್ ವೈಟ್ ಆಗ್ತಾ ಇದೆ, ಯಾವುದೋ ಒಂದು ಹೇರ್ ರಿಲೇಟೆಡ್ ಪ್ರಾಬ್ಲಮ್ಸ್ಗೆ ಈ ಒಂದು ಜೆಮ್ಸ್ಟೋನ್ ವರ್ಕ್ ಆಗುತ್ತೆ. ಸೆಕೆಂಡ್ ಒನ್ ಏನಂದರೆ ಜಾಯಿಂಟ್ ಪ್ರಾಬ್ಲಮ್ಸ್ಗೆ. ಜಾಯಿಂಟ್ ಪ್ರಾಬ್ಲಮ್ಸ್ನಲ್ಲಿ ಏನೋ ಒಂದು it might be it might be leg joints, it might be hand joints, it might be shoulder joints. Joints ಪ್ರಾಬ್ಲಮ್ಗೆ ಈ ಒಂದು ಜೆಮ್ಸ್ಟೋನ್ ತುಂಬ ಅಂದರೆ ತುಂಬ ವರ್ ವರ್ಕ್ ಆಗುತ್ತೆ. ನಾವು ಥರ್ಡ್ ಒನ್ ಏನು ನೋಡ್ತೀವಿ ಅಂದರೆ ಬೋನ್ಸ್. ಬೋನ್ಸ್ಗೆ ಬ್ಲೂ ಸಫೈರ್ ಜೆಮ್ಸ್ಟೋನ್ ತುಂಬ ವರ್ಕ್ ಆಗುತ್ತೆ. ಬ್ಲೂ ಸಫೈರ್ ಜೆಮ್ಸ್ಟೋನ್ ತುಂಬ ಎಫೆಕ್ಟಿವ್ ಆಗಿರುತ್ತೆ.
ಸೊ ಬೋನ್ನಲ್ಲಿ ಏನಾದರೂ ನಿಮಗೆ ಪ್ರಾಬ್ಲಮ್ ಇದೆ ಅಂದರೆ ಈ ಒಂದು ಜೆಮ್ಸ್ಟೋನ್ ತುಂಬ ವರ್ಕ್ಫುಲ್ ಆಗುತ್ತೆ. ಥರ್ಡ್ ಒನ್ ಏನಂದರೆ ಲೆಗ್ಸ್. ಲೆಗ್ಸ್ನಲ್ಲಿ ತುಂಬ ಹೈ ಪ್ರಾಬ್ಲಮ್ ಆಗ್ತಾಯಿದೆ, ಲೆಗ್ಸ್ ರಿಲೇಟೆಡ್ ಪ್ರಾಬ್ಲಮ್ಸ್ ಇದೆ, ಲೆಗ್ಸ್ನಲ್ಲಿ ಕಾಲು ನೋವು ನಿಮಗೆ ತುಂಬ ಇದೆ, ವರ್ಕ್ ಮಾಡೋಕ್ಕಾಗ್ತಾಯಿಲ್ಲ ಅಥವಾ ವಾಕಿಂಗ್ ಮಾಡೋಕ್ಕೆ ನಿಮಗೆ ಆಗ್ತಾಯಿಲ್ಲ ಅಂದರೆ blue sapphire gemstone one of the best remedy ಇರುತ್ತೆ. ಅದಾದಮೇಲೆ ಫಿಸಿಕಲ್ ವೀಕ್ನೆಸ್ ಅಂದರೆ ನಮ್ಮ ಬಾಡಿನಲ್ಲಿ ಫಿಸಿಕಲ್ ಏನಾದರೂ ಒಂದು ವೀಕ್ನೆಸ್ ಇದೆ ಅಂದರೆ ಮೆಂಟಲಿ ವೀಕ್ನೆಸ್ಗೆ ಬ್ಲೂ ಚಂದ್ರಗ್ರಹ ಜೆಮ್ಸ್ಟೋನ್ ನಿಮಗೆ ತುಂಬ ಎಫೆಕ್ಟಿವ್ ಇರುತ್ತೆ. ಫಿಸಿಕಲ್ ವೀಕ್ನೆಸ್ಗೆ blue sapphire gemstone ತುಂಬ ಹೆಲ್ಪ್ಫುಲ್ ಆಗುತ್ತೆ. ಇದೆಲ್ಲ ನಿಮ್ಮ ಆರೋಗ್ಯಕ್ಕೋಸ್ಕರ ಏನೇನು Benefits ಸಿಗುತ್ತೆ ಇದೆಲ್ಲ ನಿಮಗೆ ಸಿಗುತ್ತೆ. ಇದೆಲ್ಲ ನಿಮಗೆ health benefits plus physical benefits ನಿಮಗೆ ಗೊತ್ತಾಯಿತು. ಇವಾಗ ನೋಡೋಣ ಯಾವ್ದು ರೀತಿಯಲ್ಲಿ ನಾವು ಈ ಒಂದು ಜೆಮ್ಸ್ಟೋನ್ ಧರಿಸಬೇಕು, ಓಕೆನಾ? ಯಾವ ಮೈನ್ಸಿದ್ದು ಜೆಮ್ಸ್ಟೋನ್ ನಾವು ವೇರ್ ಮಾಡಬೇಕು, ಯಾವಾಗ, ಯಾವ ವೈರ, ಯಾವ ವಾರ, ಯಾವ ಮೆಟಲ್ನಲ್ಲಿ, ಯಾವ ದಿನ ಅಥವಾ ಯಾವ ಸಮಯ, ಯಾವ ಮಂತ್ರ ಎಲ್ಲ ಇವತ್ತು ಈ ಪಾರ್ಟ್ ಈ ಒನ್ ವರ್ಡ್ಸ್ನಲ್ಲಿ ನಾವು ನೋಡ್ಕೊಳ್ಳೋಣ. ಫಸ್ಟ್ ಒನ್ is ಯಾವ ಮೆಟಲ್ ತುಂಬ ಚೆನ್ನಾಗಿರುತ್ತೆ. ಸಿಲ್ವರ್ ತುಂಬ ಚೆನ್ನಾಗಿರುತ್ತೆ ಈ ಒಂದು ಮೆಟಲ್ಗೆ, ಪಂಚಲೋಹನೂ ಚೆನ್ನಾಗಿರುತ್ತೆ, ಥರ್ಡ್ ಒನ್ ಗೋಲ್ಡ್. ಈ ತ್ರೀ ಮೆಟಲ್ಸ್ ನಿಮಗೆ ತುಂಬ ಎಫೆಕ್ಟಿವ್ ಆಗಿರುತ್ತೆ ಬಂದ್ಬಿಟ್ಟು ಎಲ್ಲೋ ಸಫ blue sapphire ಜೆಮ್ಸ್ಟೋನ್ಸ್ಗೆ. ಸೆಕೆಂಡ್ ಒನ್ is ಯಾವ ದಿನ ನೀವು ವೇರ್ ಮಾಡಬೇಕು. ಶನಿವಾರ ನೀವು ಈ ಒಂದು ಜೆಮ್ಸ್ಟೋನ್ ವೇರ್ ಮಾಡಬಹುದು. ಶನಿವಾರ ದಿನ ಶನಿ ಹೋರಾ ಟೈಮ್ನಲ್ಲಿ ಈ ಒಂದು ಜೆಮ್ಸ್ಟೋನ್ ವೇರ್ ಮಾಡಬೇಕು, ಓಕೆನಾ? ಶನಿವಾರ ಬಂದುಬಿಟ್ಟು Saturday Saturday you can just wear it out. ಯಾವ ಫಿಂಗರ್ನಲ್ಲಿ ಈ ಒಂದು ಜೆಮ್ಸ್ಟೋನ್ ವೇರ್ ಮಾಡಬೇಕು, ಇದೊಂದು ಪಾಯಿಂಟ್ ಇರುತ್ತೆ. ಮಿಡಲ್ ಫಿಂಗರ್ನಲ್ಲಿ ಮೆನ್ಗೆ, ಮಿಡಲ್ ಫಿಂಗರ್ನಲ್ಲಿ ವಿಮೆನ್ಗೆ, ಅದು ಲೆಫ್ಟ್ ಹ್ಯಾಂಡ್ಗೆ ವಿಮೆನ್ಗೆ, ರೈಟ್ ಹ್ಯಾಂಡ್ಗೆ ಮೆನ್ಗೆ ಅವರು ವೇರ್ ಮಾಡಬೇಕು, ಓಕೆನಾ? ಇದು ಬಂದುಬಿಟ್ಟು ಯಾವ ಫಿಂಗರ್ನಲ್ಲಿ ಆಯಿತು, ಯಾವ ದಿನ ಆಯಿತು, ಯಾವ ಸಮಯ ಆಯಿತು. ಸಮಯ ಯಾವುದಂದರೆ ಶನಿ ಹೋರಾ ಟೈಮ್ನಲ್ಲಿ ಈ ಒಂದು ಜೆಮ್ಸ್ಟೋನ್ ನೀವು ವೇರ್ ಮಾಡಬೇಕು. ನೋಡಿ, ಅರ್ಕ ಶುಕ್ರ ಬುಧ ಚಂದ್ರ ಮಂದ ದೇವ ಜರಾಸುತ್ತ ಇದೊಂದು ಹೋರಾ ಟೈಮ್ ಇದೆ ಅಲ್ಲ, ಈವನ್ ಶನಿ ಹೋರಾ ಟೈಮ್ನಲ್ಲಿ ಈವನ್ blue sapphire gemstone ನೀವು ವೇರ್ ಮಾಡಬೇಕು, ಓಕೆನಾ? ಇದು ಸಮಯನೂ ಆಯಿತು, ಓಕೆನಾ? ಅದಾದಮೇಲೆ ನೀವು ಈ ಒಂದು ಜೆಮ್ಸ್ಟೋನ್ಗೆ ಕ್ಲೆನ್ಸ್ ಮಾಡಿ ವೇರ್ ಮಾಡಿ, ಪಂಚಾಮೃತನಲ್ಲಿ ಡಿಪ್ ಮಾಡಿ ಈ ಒಂದು ಜೆಮ್ಸ್ಟೋನ್ಗೆ ನೀವು ವೇರ್ ಮಾಡ್ಕೊಳ್ಳಿ. ಅದಾದಮೇಲೆ ಶನಿ ಮಂತ್ರ ಹೇಳಿಬಿಟ್ಟು ನೀವು ಈ ಒಂದು ಜೆಮ್ಸ್ಟೋನ್ ವೇರ್ ಮಾಡಬೇಕು. ಓಕೆನಾ? ನಿಮಗೆ ಗೊತ್ತಾಯಿತು ಯಾವ ಸಮಯನಲ್ಲಿ ವೇರ್ ಮಾಡಬೇಕು, ಯಾವ ದಿನ ವೇರ್ ಮಾಡಬೇಕು, ಯಾವ ಮೆಟಲ್ನಲ್ಲಿ ವೇರ್ ಮಾಡಬೇಕು, ಯಾವ ಫಿಂಗರ್ನಲ್ಲಿ ವೇರ್ ಮಾಡಬೇಕು, ಯಾವ ಥರ ವೇರ್ ಮಾಡಬೇಕು, ಎಲ್ಲ ನಿಮಗೆ ಗೊತ್ತಾಯ್ತು. ಇವಾಗ ನೋಡೋಣ ಯಾವ ಕ್ವಾಲಿಟಿ ಜೆಮ್ಸ್ಟೋನ್ ನೀವು ವೇರ್ ಮಾಡಬೇಕು. ನೋಡಿ, ಬ್ಲೂ ಸಫೈರು ಶ್ರೀಲಂಕಾನಲ್ಲಿ ಸಿಗುತ್ತೆ, ಬ್ರಾಜಿಲ್ನಲ್ಲಿ ಸಿಗುತ್ತೆ, ಅಫ್ಘಾನಿಸ್ತಾನಲ್ಲಿ ಸಿಗುತ್ತೆ. ಇವಾಗ ಹೈ ಕ್ವಾಲಿಟಿ blue sapphire ಪಾಕಿಸ್ತಾನಲ್ಲಿನೂ ಕೂಡ ಸಿಗ್ತಾ ಇದೆ, ಕಾಶ್ಮೀರ್ನಲ್ಲಿ ಸಿಗುತ್ತೆ, ಅದಾದಮೇಲೆ ಯು ಎಸ್ ಎನಲ್ಲಿ ಸಿಗುತ್ತೆ, ಥೈಲ್ಯಾಂಡ್ನಲ್ಲಿ ಸಿಗುತ್ತೆ, ಆಫ್ರಿಕಾನಲ್ಲಿ ಸಿಗುತ್ತೆ, ಅದಾದಮೇಲೆ ಬೇರೆ ಬೇರೆ ದೇಶದಲ್ಲಿಯೂ ಕೂಡ ಬ್ಲೂ ಸಫೈರ್ ದೇಶ ಸಿಗುತ್ತೆ. ಬ್ಲೂ ಸಫೈರ್ ನಮ್ಮ ಭಾರತ ದೇಶದಲ್ಲಿಯೂ ಕೂಡ blue sapphire gemstone ಸಿಗುತ್ತೆ. ಬಟ್ ಸ್ವಲ್ಪ ಲೋ ಕ್ವಾಲಿಟಿ ಬ್ಲೂ ಸಫೈರ್ ನಮ್ಮ ಭಾರತ ದೇಶದಲ್ಲಿ ಸಿಗುತ್ತೆ. ಓಕೆನಾ? ಈ ಥರ ಬೇ ದೇಶದಲ್ಲಿ ಸಿಗುತ್ತೆ. ಹೈ ಕ್ವಾಲಿಟಿ ಬ್ಲೂ ಸಫೈರ್ ಯಾವುದಂದರೆ ಶ್ರೀಲಂಕನ್ ಬ್ಲೂ ಸಫೈರ್ ತುಂಬ ಚೆನ್ನಾಗಿರುತ್ತೆ. ಆ ಶ್ರೀಲಂಕನ್ ದೇಶದಲ್ಲಿ ಆ ಒಂದು ಬ್ಯೂಟಿ ಚೆನ್ನಾಗಿರುತ್ತೆ, ಆ ಒಂದು ಬ್ಯೂಟಿದು ಆ ಒಂದು ಜೆಮ್ಸ್ಟೋನ್ದು ಬ್ಯೂಟಿ ಚೆನ್ನಾಗಿರುತ್ತೆ, ಲಸ್ಟರ್ ಚೆನ್ನಾಗಿರುತ್ತೆ, ಕ್ವಾಲಿಟಿ ಚೆನ್ನಾಗಿರುತ್ತೆ. ಅದಾದಮೇಲೆ ಅದು made made in quality, finishing quality, ಅದ್ರದ್ದು ಲಸ್ಟರ್, ಅದರದ್ದು ಫಿನಿಶಿಂಗ್, ಆ ಒಂದು ಬ್ರೈಟ್ನೆಸ್ ಎಲ್ಲ ಆ ಒಂದು blue sapphire, Sri Lankan blue sapphire ತುಂಬ ಚೆನ್ನಾಗಿರುತ್ತೆ. ಏನಕ್ಕಂದರೆ ಕಲರ್ನು ಬ್ಲೂ ಸಫೈರ್ ಶ್ರೀಲಂಕನ್ ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ Bangkok blue sapphire, natural Bangkok blue sapphire ನೀವು ವೇರ್ ಮಾಡ್ಬೋದು. ಇನ್ನೊಂದು ಬ್ಲೂ ಸಫೈರ್ ಬರುತ್ತೆ, ಕಾಶ್ಮೀರ್ ಬ್ಲೂ ಸಫೈರ್ ಬರುತ್ತೆ, ಅದು ಸ್ವಲ್ಪ ಹೈ ಕ್ವಾಲಿಟಿನಲ್ಲಿ ಬರುತ್ತೆ. ಅದಾದಮೇಲೆ ಸ್ವಲ್ಪ ಎಕ್ಸ್ಪೆಕ್ಸ್ ಎಕ್ಸ್ಪೆನ್ಸಿವ್ ಇರುತ್ತೆ ಆ ಒಂದು ಜೆಮ್ಸ್ಟೋನ್. ಆ ಒಂದು ಜೆಮ್ಸ್ಟೋನ್ ನೀವು ಯೂಸ್ ಮಾಡ್ಬೋದು. ಇವಾಗ ಸಾಮಾನ್ಯವಾಗಿ ಎಲ್ಲ ಕಡೆ ಸಿಗ್ತಾ ಇರೋದು ಥೈಲ್ಯಾಂಡ್ ಬ್ಲೂ ಸಫೈರ್. ಥೈಲ್ಯಾಂಡಲ್ಲಿ ಎರಡು ಕ್ವಾಲಿಟೀಸ್ ಬರ್ತಾಯಿದೆ. ಫಸ್ಟ್ ಒನ್ ಯಾವುದಂದರೆ ಹೀಟೆಡ್ ಎಲ್ಲ ಬ್ಲೂ ಸಫೈರ್ ಬರ್ತಾ ಇದೆ, ಅದಾದಮೇಲೆ ಅನ್ಹೀಟೆಡ್ ಬ್ಲೂ ಸಫೈರ್ ಬರ್ತಾಯಿದೆ. ಅನ್ಹೀಟೆಡ್ ಜೆಮ್ಸ್ಟೋನ್ ನಿಮಗೆ ತುಂಬ ಎಫೆಕ್ಟಿವ್ ಆಗಿರುತ್ತೆ. ಹೀಟೆಡ್ ಜೆ ಬ್ಲೂ ಸಫೈರ್ ನಿಮಗೆ ಏನು ರಿಸಲ್ಟ್ ಸಿಗೋಲ್ಲ. ಹೀಟೆಡ್ ಯಾವುದಂದರೆ ಕಲರ್ ಟ್ರೀಟೆಡ್ ಬ್ಲೂ ಸಫೈರ್ ಬರ್ತಾಯಿದೆ. ಸೊ ಅದು ಸ್ವಲ್ಪ ಅವಾಯ್ಡ್ ಮಾಡ್ಕೊಳ್ಳಿ, ಆ ಒಂದು ಬ್ಲೂ ಸಫೈರ್ ಸ್ವಲ್ಪ ಅವಾಯ್ಡ್ ಮಾಡ್ಕೊಳ್ಳಿ. ಇನ್ನೊಂದು ಬ್ಲೂ ಸಫೈರ್ ಬರುತ್ತೆ, ಅದು ಬಂದುಬಿಟ್ಟು ಇಂದ್ರಾನೀಲ ಜೆಮ್ಸ್ಟೋನ್ ಬರುತ್ತೆ. ಇನ್ನೊಂದು ಮಹೀಂದ್ರ ನೀಲ ಬರುತ್ತೆ, ಸ್ವಲ್ಪ ಗ್ರೀನಿಶ್ ಕಲರ್ನಲ್ಲಿ ಆ ಒಂದು ಬ್ಲೂ ಸಫೈರ್ ಇರುತ್ತೆ. ಆ ಒಂದು ಬ್ಲೂ ಸಫೈರ್ನು ತುಂಬ ಎಫೆಕ್ಟಿವ್ ಆಗಿರುತ್ತೆ. ಸೊ ಓವರ್ ಆಲ್ ಜೆಮ್ಸ್ಟೋನ್ ತೊಗೊಳಕ್ಕೆ ಮುಂಚೆ ಕಟ್ಟಿಂಗ್ ನೋಡಬೇಕು, ಕ್ಲಾರಿಟಿ ನೋಡಬೇಕು, ಒಳಗಡೆ ಇನ್ಕ್ಲೂಷನ್ಸ್ ನೋಡಬೇಕು. ಓಕೆ, ಇನ್ನು ಬ್ಲೂ ಸಫೈರ್ ಬಗ್ಗೆ ಡೌಟ್ಸ್ ಇದೆ ಅಂದರೆ ಅಥವಾ ಏನೋ ನಿಮಗೆ ಕ್ಲಾರಿಟಿ ಬೇಕಂದರೆ Shivam gurukulaಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. Thank you, thank you very much.